1.5 ಕೋಟಿ ರೂಪಾಯಿ ಆ್ಯಪ್ ಅನ್ನ ನಾನು ಲಾಂಚ್ ಮಾಡ್ತಾ ಇದ್ದೇನೆ. ಈಗಾಗಲೇ ರೆಡಿ ಆಗ್ತಾ ಇದೆ. ಆನ್ಲೈನ್ ಮೂಲಕ ರಾಜ್ಯದ ಸಾವಿರಾರು ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಉಚಿತವಾಗಿರುವಂತಹ ಶಿಕ್ಷಣ ಕೊಡುವಂತ ಪ್ರಯತ್ನಕ್ಕೆ ಪ್ರಮುಖರನ್ನ ನನ್ನ ಮನದಾಳದಲ್ಲಿ ಸ್ಮರಣೆ ಮಾಡಿಕೊಂಡು, ನನ್ನ ತಂದೆ ತಾಯಿಯನ್ನ ಆರಾಧಿಸಿಕೊಂಡು ಗೊಮ್ಮಟಿ ನಗರಿ ವಿಜಯಪುರದಲ್ಲಿ ಸರಿಸುಮಾರು 5 ವರ್ಷಗಳಿಂದ ವಿಶೇಷವಾಗಿ KAS, PSI, FDA, SDA, Group C ಬೇರೆ ಬೇರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ವಿಶೇಷವಾದ ತರಬೇತಿಯನ್ನು ನೀಡುತ್ತಿರುವಂಥ ನಮ್ಮ ಹೆಮ್ಮೆಯ ಸಂಸ್ಥೆ SB wisdom career ಅಕಾಡೆಮಿಯ 5ನೇ ವಾರ್ಷಿಕೋತ್ಸವದ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನ ಅಲಂಕಾರ ಮಾಡಿದಂಥ ನನಗೆ ವೈಯಕ್ತಿಕವಾಗಿ ಮಾರ್ಗದರ್ಶಕರು, ಸುಮಾರು 5 ವರ್ಷಗಳಿಂದ ಇದೇ ಸ್ಥಳದಲ್ಲಿ SB wisdom ಸಂಸ್ಥೆ ಒಂದು ಹೆಮ್ಮರವಾಗಿ ಬೆಳೀಲಿ ಅಂತ ತಿಳ್ಕೊಂಡು ತಮ್ಮ ಪವಿತ್ರವಾಗಿರುವಂಥ ಅಮೃತ ಹಸ್ತದಿಂದ ಈ ಒಂದು ಸಂಸ್ಥೆಯನ್ನ ಆಶೀರ್ವದಿಸಿ ಮಾರ್ಗದರ್ಶನ ಮಾಡಿದಂಥ 5 ವರ್ಷಕ್ಕೆ ಸಾಕ್ಷಿಯಾಗಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಅಲಂಕರಿಸಿದ ಶ್ರೀ ಗುರು ಸಂಸ್ಥಾನ ಮಠದ ಪರಮ ಪೂಜ್ಯರು ಶಟಸ್ಥಲ ಬ್ರಹ್ಮಿ ಚಂದ್ರಶೇಖರ್ ಶಿವಾಚಾರ್ಯರು ಅವರ ಪಾದಗಳಿಗೆ ಹಣೆಮಣೆದು, ಬಹುಶಃ ನಮ್ಮ ಉತ್ತರ ಕರ್ನಾಟಕದ ಹಲವು ಸಂಸ್ಥಾನ ಮಠಗಳಲ್ಲಿ ಆಲ್ಮೇಲ ಸಂಸ್ಥಾನ ಮಠ ಅತ್ಯಂತ ಹಿರಿಯ ಸಾಧನೆ ಮಾಡಿದಂಥ ಮಠ ಅಂದರೆ ತಪ್ಪಾಗಲಿಕ್ಕಿಲ್ಲ. ಆ ಭಾಗದ ಸರ್ವಧರ್ಮ ಸರ್ವಜಾತಿ ಸರ್ವೇ ಜನ ಸುಖಿನೋಭವಂತು ಎಂಬ ತತ್ವದ ಮೇಲೆ ನೂರಾರು ಕಾರ್ಯಕ್ರಮಗಳನ್ನು ಮಾಡುವುದರ ಮೂಲಕ ಬೇರೆ ಬೇರೆ ಉಪ ಮಠಗಳ ಮೂಲಕ ಸೇವೆ ಸಲ್ಲಿಸುತ್ತಿರುವಂತ ಪರಮ ಪೂಜ್ಯರನ್ನ ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಇನ್ನೋರ್ವ ಪರಮ ಪೂಜ್ಯರು ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಅಲಂಕಾರ ಮಾಡಿದಂತ, ನಾನು ಯಾವಾಗ ಬೇಕಾದರೂ ಕಾಲ್ ಮಾಡಿದ್ರು ಕೂಡ ಅವ್ರ ಬಾಯಲ್ಲಿ ಬರುವಂತ ಒಂದೇ ಶಬ್ದ ಏನು ಅಂದ್ರೆ, ಯಾಕಪ್ಪ ನೀ ಆರಾಮದಿಯೇನೋ ಅನ್ನುವಂಥ ಶಬ್ದ. ನಾನು ಬಹಳ ಸರಿ 11 ಗಂಟೆ 12 ಗಂಟೆಗೂ ಕೂಡ ಅವರಿಗೆ ನಾನು ಕಾಲ್ ಮಾಡಿದ್ದೇನೆ. ಪರಮ ಪೂಜ್ಯರಲ್ಲಿ ಡೌನ್ ಟು ಅರ್ತ್ ಅಂತ ಕರಿತೀವಲ್ಲ, ಆ ರೀತಿಯಾಗಿ ನಮ್ಮ ಸಂಸ್ಥೆಗೆ ಹಲವು ಬಾರಿ ಮಧ್ಯದಲ್ಲಿ ಬಂದು ವಿಶೇಷ ಮಾರ್ಗದರ್ಶನವನ್ನು ಮಾಡಿ ಆಶೀರ್ವಾದವನ್ನು ನೀಡಿ ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಅಲಂಕಾರ ಮಾಡಿದಂಥ ಕುಂಟೋಜಿ ಹಿರೇಮಠ ಯಂಕಂಚಿ ಸಂಸ್ಥಾನ ಮಠದ ಪರಮ ಪೂಜ್ಯರಾಗಿರುವಂಥ ಶಟಸ್ಥಲ ಬ್ರಹ್ಮಿ ಅಭಿನವ ರುದ್ರಮುನಿ ಶಿವಾಚಾರ್ಯರು ಗುರುಗಳನ್ನ ಅವರ ಪಾದಗಳಿಗೆ ಹೆಣೆಮಡೆದು ಅವರನ್ನ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಅಲ್ಲಿ ಕನೆಕ್ಟ್ ಮಾಡ್ರಿ ಅವರು. ಅಲ್ಲಿ ಕನೆಕ್ಟ್ ಮಾಡ್ರಿ ಅವರು. ಮಾಡ್ಬೇಕ್ರಿ. ಕನೆಕ್ಟ್ ಚುಚ್ಚು ಬರೀ ಅದಕ್ಕ.
ಬಹುಶಃ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ, ನ್ಯಾಯ ಬೇಕೆಂದೆನಿಸಿದವರಿಗೆ ಅನ್ಯಾಯವೆಸಗುವ ಬಂಡಾರ ಕಿಬ್ಬೆದೆಯ ಕೀಲು ಮುರಿದರೆ ಸಿಕ್ಕಿದ್ದೇ ನ್ಯಾಯ. ಇನ್ನೊಂದು ಮಾತು ಹೇಳ್ತಾರೆ, ಭಾರತ ಸಂವಿಧಾನದ 4ನೇ ಭಾಗದಲ್ಲಿ ರಾಜನೀತಿ ನಿರ್ದೇಶಕ ತತ್ವಗಳನ್ನು ಬೋಧನೆ ಮಾಡುವಾಗ ಅವ್ರು ಹೇಳಿದಂತ ವಿಚಾರ ಏನಂದ್ರೆ, ಸಜ್ಜನರು ಜ್ಞಾನವಂತರು ರಾಜಕಾರಣಕ್ಕೆ ಬರದೇ ಇದ್ರೆ ಅಜ್ಞಾನಿಗಳು ನಮ್ಮನ್ನು ಆಳುತ್ತಾರೆ ಅಂತ. ಬಹುಶಃ ರಾಜಕಾರಣಿಯ ಮನೆತನದಲ್ಲಿ ಹುಟ್ಟಿದ್ರು ಕೂಡ ಇವತ್ತ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪರಿಸರ ಪ್ರೇಮಿಯಾಗಿ, ಶಿಕ್ಷಣ ಪ್ರೇಮಿಯಾಗಿ, ಬಡ ವಿದ್ಯಾರ್ಥಿಗಳ ಆರಾಧ್ಯ ವ್ಯಕ್ತಿಯಾಗಿ, ಅಷ್ಟೇ ಅಲ್ಲ ಜಗತ್ತಿಗೆ ಒಂದು ರಾಜಕೀಯ ವಿಚಾರವನ್ನು ಕೊಟ್ಟಂತ ಪ್ರಪಂಚದ ಮೊದಲ ದೇಶ ಅಂದರೆ ಅದು ಇಂಗ್ಲೆಂಡ್ ದೇಶ, ಲಂಡನ್. ಲಂಡನ್ ದೇಶಕ್ಕೆ ಹೋಗಿ ವಿಶೇಷ ರಾಜಕೀಯ ಶಿಕ್ಷಣವನ್ನ ಮತ್ತು ಥೇಮ್ಸ್ ನದಿಯ ದಡದ ಮೇಲಿರುವಂತ ಅಣ್ಣ ಬಸವಣ್ಣನ ಆ ಮೂರ್ತಿಗೆ ಅವರು ಭೇಟಿ ಕೊಟ್ಟು ಅಲ್ಲಿರುವಂತಹ ಹಲವಾರು ವಿಚಾರಗಳನ್ನ ಅಧ್ಯಯನ ಮಾಡುತ್ತಾ ಜೊತೆಯಲ್ಲಿ ರಾಜಕಾರಣದಲ್ಲಿ ಸಾಕಷ್ಟು ಬದಲಾವಣೆ ಮಾಡುವಂತ ಉದ್ದೇಶವನ್ನು ಹೊಂದಿದಂತ ಸುಮಾರು 20-30 ವರ್ಷಗಳಿಂದ ಈ ಭಾಗದಲ್ಲಿ ಯುವ ಭಾರತ ಸಮಿತಿ ಆ ಮೂಲಕ ಸಮಾಜದಲ್ಲಿ ಬದಲಾವಣೆ ತರುತ್ತಿರುವಂತ ನಮ್ಮ ಸಂಸ್ಥೆಯ ಆಧಾರ ಸ್ತಂಭ ಅಂದ್ರೆ ತಪ್ಪಾಗಲಿಕ್ಕಿಲ್ಲ.
ಹಲೋ, ಜರ ವಾಟ್ಸಪ್ ಫೋಟೋ ಕ್ಯಾಮ್ರಾಗ.
ನನಗೆ ವೈಯಕ್ತಿಕವಾಗಿ ಮಾರ್ಗದರ್ಶಕರು, ನನ್ನ ಅಚ್ಚುಮೆಚ್ಚಿನ ಯುವ ನಾಯಕರು ಮತ್ತು ರಾಜಕಾರಣಿಗಳಂದ್ರೆ ತಪ್ಪಾಗಲಿಕ್ಕಿಲ್ಲ. ಈ ಕಾರ್ಯಕ್ರಮದ ಉದ್ಘಾಟಕರಾಗಿರುವಂತಹ ಶ್ರೀ ಉಮೇಶ್ ಗೋ ಕಾರಜೋಳಣ್ಣವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಈ ಕಾರ್ಯಕ್ರಮದ ಇನ್ನೋರ್ವ ನನ್ನ ಒಂದು ದೊಡ್ಡ ಶಕ್ತಿ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಬಹುಶಃ ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣದಿಂದ ಎತ್ತಣಕ್ಕೆ ಸಂಬಂಧವೇ ಅನ್ನುವಾಗೆ ನಂದು ಬಿಜಾಪುರ ಜಿಲ್ಲೆ, ಆ ವ್ಯಕ್ತಿದು ಬೆಂಗಳೂರು ಜಿಲ್ಲೆ. ನಾನು ಮಲ್ನಾಡು ಕೋಚಿಂಗ್ ಸೆಂಟರ್ದಲ್ಲಿ ಪಾಠ ಬೋಧನೆ ಮಾಡ್ಲಿಕ್ಕೆ ಹೋದಾಗ ನನ್ನ ಮುಂದ್ಗಡೆ ಕೂತ್ಕೊಂಡು ಸುಮಾರು 5ರಿಂದ 6 ಬಾರಿ ಕ್ಲಾಸ್ಗಳಿಗೆ ಅಟೆಂಡ್ ಆಗಿ ನಾನು ಸಾಯಂಕಾಲ ಕ್ಲಾಸ್ ಮುಗಿಸ್ಕೊಂಡು ಕೆಳಗೆ ಬಂದಾಗ, ಸರ್ ನಿಮ್ಗೆ ನೀರು ಬೇಕೇನ್ರಿ, ಸರ್ ನಿಮ್ಗೆ ಚಹಾ ಬೇಕೇನ್ರಿ, ಸರ್ ನೀವು ನಾಷ್ಟ ಮಾಡಕ್ ಹೋಗೊಂಬರ್ರಿ ಅಂತೇಳಿ ಆ ಹೇಳಿದಂತ ಒಬ್ಬ ವಿದ್ಯಾರ್ಥಿ ಸುಮಾರು 8 ಗೌರ್ಮೆಂಟ್ ಜಾಬ್ಗಳನ್ನು ಪಡ್ಕೋತಾನೆ.
ಹಲೋ, ಹೇಳು. ಈಗ.
ಆ 8 ಗೌರ್ಮೆಂಟ್ ಜಾಬ್ಗಳಿಗೆ ರಾಜೀನಾಮೆ ಕೊಟ್ಟು ನನ್ನ ಸಂಸ್ಥೆ SB wisdom ಸಂಸ್ಥೆ ಅಂತ ತಿಳ್ಕೊಂಡು SB wisdom ಸಂಸ್ಥೆಯ ಪ್ರಸ್ತುತ ಕಾರ್ಯದರ್ಶಿಗಳಾಗಿ ಬಹುಶಃ ಕರ್ನಾಟಕ ರಾಜ್ಯದ ಮಂಡ್ಯ ಜಿಲ್ಲೆ ಚಿರುಕುರುಳಿ ಆಗಿರಬಹುದು, ಮೈಸೂರಾಗಿರಬಹುದು, ಬೆಳಗಾಂ ಜಿಲ್ಲೆ ಕಿತ್ತೂರಾಗಿರಬಹುದು ಮತ್ತು ಧಾರವಾಡದಲ್ಲಿ 4 ಗೌರ್ಮೆಂಟ್ ಬ್ಯಾಚ್ಗಳಿಗೆ ಒಂದು ದೊಡ್ಡ ಶಕ್ತಿಯಾಗಿ ಸುಮಾರು 4 ವರ್ಷಗಳಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಸುಮಾರು 1000 ವಿದ್ಯಾರ್ಥಿಗಳಿಗೆ ವಿಶೇಷ ಮಾರ್ಗದರ್ಶನ ಮಾಡಲು ಶಕ್ತಿಯಾಗಿ ನಿಂತಂತ ಜಮೀರ್ ಅಹಮದ್ ಸಾಹೇಬರ ಒಬ್ಬ ಆಪ್ತ ಕಾರ್ಯದರ್ಶಿಯಾಗಿ ಮತ್ತು ಸಂಸ್ಥೆಯ ದೊಡ್ಡ ಶಕ್ತಿಯಾಗಿ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಆಗಮಿಸಿದಂತ ಶ್ರೀ ವೆಂಕಟೇಶ್ ಬಿ ಸರ್ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಇಲ್ಲಿ ಹಾಕಿ ಬಂದ ನಾವು ಮೊಬೈಲ್ ಇಲ್ಲ, ಮೊಬೈಲ್ ಅದ. ಲೈಟ್ ಆ ಕಡೆ ಹೊಳಸ್ರಿ, ಲೈಟ್ ನಿಮ್ಮದು ನಿಮ್ಮದು.
ಯಾಕಂದ್ರೆ ಗೌರ್ಮೆಂಟ್ ನೌಕರಿ ತಗೊಳ್ಳೋದೇ ಒಂದು ಅಪರೂಪ. ಅಂತದರಲ್ಲಿ 8 ಗೌರ್ಮೆಂಟ್ ನೌಕರಿಗಳನ್ನು ತೆಗೆದುಕೊಂಡು 3 PSI, 2 RSI, 1 exercise sub inspector ಮತ್ತು 2 ಸೆಂಟ್ರಲ್ ಗೌರ್ಮೆಂಟ್ ಜಾಬ್ಗಳನ್ನು ಪಡ್ಕೊಂಡು ಆ ಹುದ್ದೆಗಳಿಗೆ ರಾಜೀನಾಮೆ ಕೊಟ್ಟು ಈ ಒಂದು SB wisdom ಸಂಸ್ಥೆಯ ಮೂಲಕ ರಾಜ್ಯದ ಸಾವಿರಾರು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಮಾಡಬೇಕು ಅಂತ ಹೇಳಿ ನಿಸ್ವಾರ್ಥತೆ ನಿಂತಂತ ವೆಂಕಟೇಶ್ ಬಿ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದು ನನಗೆ ಅತ್ಯಂತ ತುಂಬು ಹೃದಯದ ಸಂತೋಷವನ್ನು ಬಯಸ್ತಾ ಇದ್ದೇನೆ. ಇನ್ನೋರ್ವ ಈ ಕಾರ್ಯಕ್ರಮದ ವಿಶೇಷ ವ್ಯಕ್ತಿಗಳು ನನ್ನ ಬಾಲ್ಯದ ಗೆಳೆಯ. ನಾನು ಯಾವಾಗ ಬೇಕಾದರೂ ಕೂಡ ಫೋನ್ ಮಾಡಿದಾಗ ಇಲ್ಲ ಸ್ನೇಹಿತ ನಿನ್ನ ಜೊತೆ ನಾನು ನಿಲ್ತೀನಿ ಅಂತ ತಿಳ್ಕೊಂಡು ನಮ್ಮ ಉತ್ತರ ಕರ್ನಾಟಕದಲ್ಲಿ ಒಬ್ಬ ಪ್ರಭಾವಿ ನಾಯಕರಾಗಿ ವಿಶೇಷವಾಗಿ ಮುದ್ದೇಬೇಳಾಗಿರಬಹುದು, ಸಿಂದಿಗೆ ಆಗಿರಬಹುದು, ಗುಬ್ಬೇವಾಡದಲ್ಲಿ ಅಪ್ಪಾಜಿ ಶಿಕ್ಷಣ ಸಂಸ್ಥೆಯನ್ನು ಹುಟ್ಟುಹಾಕಿ ಆ ಭಾಗದಲ್ಲಿ ಸಾವಿರಾರು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಮಾಡುತ್ತಿರುವ ಮತ್ತು ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಆದರೂ ಕೂಡ ಹುದ್ದೆಗೆ ರಾಜೀನಾಮೆ ಕೊಟ್ಟು ಸಮಾಜ ಸೇವೆ ಮಾಡುತ್ತಿರುವಂತ ಈ ಕಾರ್ಯಕ್ರಮದ ಇನ್ನೋರ್ವ ಅತಿಥಿಗಳಾಗಿರುವಂತಹ ಬಾಪುಗೌಡ ಪಾಟೀಲ್ ಕಣ್ಣುಗುಡ್ಯಾಳ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ನನ್ನ ವಿದ್ಯಾಗುರುಗಳು ಇಡೀ ಕರ್ನಾಟಕ ರಾಜ್ಯ ಅಲ್ಲ, ಇಡೀ ಭಾರತ ದೇಶದಲ್ಲಿ ವಿಶೇಷ ಮಾನಸಿಕ ಸಾಮರ್ಥ್ಯದಲ್ಲಿ ಸಾವಿರಾರು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಮಾಡಿ DYSP, SP ಮತ್ತು ತಹಶೀಲ್ದಾರ್, ಅಸಿಸ್ಟೆಂಟ್ ಕಮಿಷನರ್ ಹೀಗೆ ಸಾವಿರಾರು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿದಂತ ನನ್ನ ವಿದ್ಯಾಗುರುಗಳು ಈ ಕಾರ್ಯಕ್ರಮದ ಇನ್ನೂರ ಮುಖ್ಯ ಅತಿಥಿಗಳಾಗಿರುವಂತಹ ಮಂಜುನಾಥ್ ಬಾಡಿಗೆ ಸರ್ ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣದಿಂದ ಎತ್ತಣಕ್ಕೆ ಸಂಬಂಧ ಅನ್ನೋ ಹಾಗೆ ನಮ್ಮ ವಿನೋದ್ ಮಣ್ಣೂರವರು ಈ ಕಾರ್ಯಕ್ರಮದ ಒಂದು ದೊಡ್ಡ ಶಕ್ತಿ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಅವರು ಈ ಕಾರ್ಯಕ್ರಮದ ಒಂದು ವಿಶೇಷ ಏನು ಪ್ರತಿಯೊಂದಕ್ಕೂ ನಮಗೆ ಶಕ್ತಿಯಾಗಿ ನಿಂತು, ಇಲ್ಲ ಈ ಭಾಗದಲ್ಲಿ ಇಂಥ ವ್ಯಕ್ತಿಗಳಾದರೆ ನಾನು ಇಲ್ಲ, ನಾ ಯಾವತ್ತೂ ಸಮಾಜದಲ್ಲಿ ಹೊರಗಡೆ ಬಂದು ಗುರುತಿಸಿಕೊಳ್ಳುವಂತ ಪ್ರಯತ್ನವನ್ನು ಮಾಡ್ತಿರ್ಲಿಲ್ಲ. ಆದ್ರೆ ಮತ್ತು ಉಮೇಶ್ ಅಣ್ಣವರು ನಾನು ಪರಿಚಯ ಮಾಡಿದ್ದು ನಮ್ಮ ವಿನೋದ್ ಮಣ್ಣೂರ್ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಅವರ ಮಾರ್ಗದರ್ಶನದಲ್ಲಿ ನಮ್ಮ ಶರಣು ಸಬ್ರಾಜ್ ಸರ್ ಅವರನ್ನ, ಶ್ರೀ ಜಗದೀಶ್ ಬೋಳಸರ್ ಸರ್ ಅವರನ್ನ ಮತ್ತು ಕಬಟೂರ್ ಸರ್ ಅವರನ್ನ ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಈ ಕಾರ್ಯಕ್ರಮದ ಇನ್ನೊಂದು ದೊಡ್ಡ ಶಕ್ತಿ, ಹೂವನ್ನ ತುಂಬಿಕೊಂಡಿರುವಂತ ಹೃದಯ ಅತ್ಯಂತ ಪರಿಮಳವನ್ನು ಬೀರುತ್ತದೆ. ಮಾತಿನ ತುಂಬ ವಿದ್ಯುತ್ತನ್ನು ತುಂಬಿಕೊಂಡಿರುವ ಅವರು ಜ್ಞಾನದ ದೀವಿಗೆಯನ್ನು ಹಚ್ಚಿದರು. ನಮ್ಮ ಕತ್ತಲೆಯನ್ನು ಹೋಗಲಾಡಿಸುವಂತ ಪ್ರಯತ್ನವನ್ನು ಮಾಡುತ್ತಿರುವಂತಹ ಶಿಕ್ಷಕ ವೃಂದ ನನಗೆ ದೊಡ್ಡ ಶಕ್ತಿ. ಇಡೀ ಸಮಸ್ತ ನಮ್ಮ ಶಿಕ್ಷಕ ವೃಂದವನ್ನು ನಾನು ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನ ಬಯಸ್ತಾ, ನಿಜವಾಗ್ಲೂ ನಮಗೆ ದೊಡ್ಡ ಶಕ್ತಿ ಅಂತಂದ್ರೆ ನಮ್ಮ ಉಪನ್ಯಾಸಕರು. ಒಬ್ಬರಿಗಿಂತ ಒಬ್ಬರು ವಿಶೇಷ ಕ್ವಾಲಿಟಿಯಾಗಿರುವಂತ ಉಪನ್ಯಾಸಕರು. AB sir ಆಗಿರಬಹುದು, ಮಿಥುನ್ ಸರ್ ಆಗಿರಬಹುದು, ಪ್ರಮೋದ್ ಕಲ್ಲೋಳಿ ಸರ್ ಆಗಿರಬಹುದು, ಅರ್ಜುನ್ ಸರ್ ಆಗಿರಬಹುದು, ಭೌತಶಾಸ್ತ್ರದ ಸಿಂಹ ಎಂದು ಖ್ಯಾತಿಯಾದಂಥ ಕುಂಬಾರ್ ಸರ್ ಆಗಿರಬಹುದು, ಅಮರೀಶ್ ತೇಲಿ ಸರ್ ಆಗಿರಬಹುದು, ಅರ್ಥಶಾಸ್ತ್ರದಲ್ಲಿ ಚಿನ್ನದ ಪದಕವನ್ನು ಪಡೆದಂತ ಮತ್ತು ನಮ್ಮ ಸಂಸ್ಥೆಯ ಅರ್ಥಶಾಸ್ತ್ರ ಉಪನ್ಯಾಸಕರಾಗಿರುವಂತಹ ರಾಘವೇಂದ್ರ ಸಿಂಗರೆಡ್ಡಿ ಸರ್ ಆಗಿರ್ಬೋದು, ಆತ್ಮೀಯ ಸಹೋದರರು ಕಂಪ್ಯೂಟರ್ ಉಪನ್ಯಾಸಕರಾಗಿರುವಂತಹ ಶರಣು ಜಂಗಿನಮಠ ಸರ್ ಅವರು, ಮತ್ತು ಇತಿಹಾಸದ ಸಾಮ್ರಾಟ ಎಂದೇ ಖ್ಯಾತಿಯಾಗಿರುವಂತ ನಮ್ಮ ಸಂಸ್ಥೆಯ ಹೆಮ್ಮೆಯ ಉಪನ್ಯಾಸಕರು ಸಹೋದರರು ಮಾರ್ಗದರ್ಶಕರಾಗಿರುವಂತಹ ಮಾಂತೇಶ್ ಮಾವೂರ್ ಸರ್ ಅವರು, ಅವರಿವರೆಲ್ಲದೆ ಸಾಕಷ್ಟು ಉಪನ್ಯಾಸಕರು ನಮ್ಮ ಶಕ್ತಿಯಾಗಿ ನಿಂತಿದ್ದಾರೆ. ಜೊತೆಯಲ್ಲಿ ನಮ್ಮ ರಂಜಾನ್ ಆಗಿರಬಹುದು, ಅನಿಲ್ ಆಗಿರಬಹುದು, ನಮ್ಮ ಸಂಸ್ಥೆಯ ಪ್ರಸ್ತುತ ಆಡಳಿತಾಧಿಕಾರಿಗಳಾಗಿರುವಂತ ಮತ್ತು ಈ ಸಂಸ್ಥೆಯ ದೊಡ್ಡ ಶಕ್ತಿಯಾಗಿ ನಿಂತಿರುವಂತ ಪ್ರಭುಗೌಡ ಬೋನಾಳ್ ಸರ್ ಆಗಿರಬಹುದು, ಮತ್ತೆ 8 ಚಿನ್ನದ ಪದಕವನ್ನು ಪಡೆದಂತ ಕನ್ನಡ ರತ್ನ ಸಾವಿರಾರು ಪ್ರಾಣೇಶ್ವರ ಜೊತೆಯಲ್ಲಿ ಕಾರ್ಯಕ್ರಮ ಹಂಚಿಕೊಂಡಂತ ನಮ್ಮ ಹೆಮ್ಮೆಯ ಸಂಸ್ಥೆಯ ಉಪನ್ಯಾಸಕರಾಗಿರುವಂತ ನನ್ನ ಆತ್ಮೀಯ ಸ್ನೇಹಿತರು ಮಾರ್ಗದರ್ಶಕರಾಗಿರುವಂತ ಭಾಗೇಶ್ ಮುಡ್ಡಿ ಸರ್ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಸ್ವಾಗತವನ್ನು ಬಯಸ್ತಾ, ಅವರಿವರೆನ್ನದೇ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನನ್ನ ಆತ್ಮೀಯ ಸ್ನೇಹಿತರು ಪ್ರಭುಗೌಡ ಚಿಕ್ಕನಳ್ಳಿಯವರಾಗಿರಬಹುದು, ಯಾರು GK sir, Pandit sir ಆಗಿರ್ಬೋದು, GK sir ಆಗಿರ್ಬೋದು, ಅವರೆಲ್ಲರನ್ನ ನೋಡಿ ಉಪನ್ಯಾಸಕರಲ್ಲಿ ಎಷ್ಟು ಕಾಳಜಿ ಇದೆ ನಮ್ಮ ವಿದ್ಯಾರ್ಥಿಗಳು. ಸರ್ ಆಕ್ಚುಲಿ ಉಮೇಶ್ ಅಣ್ಣ, ನಮ್ಮ ಸಂಸ್ಥೆ ವಿದ್ಯಾರ್ಥಿಗಳು ಮಾತ್ರ ಈ ಕಾರ್ಯಕ್ರಮದಲ್ಲಿ ಇದ್ದಾರೆ. ಈ ಪ್ರೆಸೆಂಟ್ ಓದ್ತಾ ಇರುವವರು 57, 58, 59, 60, 61ನೇ ಬ್ಯಾಚ್ನ ವಿದ್ಯಾರ್ಥಿಗಳು. ಔಟ್ ಆಫ್ ವಿದ್ಯಾರ್ಥಿಗಳಿಗೆ ಅವಕಾಶ ಕೊಟ್ಟಿಲ್ಲ ಇವತ್ತು, ಇಲ್ಲ ಪೂರ್ತಿ ಫುಲ್ ಆಗಿಬಿಡುತ್ತೆ ಪೂರ್ತಿ. ಎಸ್, ಅವರಿವರೆನ್ನದೇ ಮತ್ತು ವಿಶೇಷವಾಗಿ ತಮ್ಮನ್ನು ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ, ಅರಿವಿಂಗೆ ಅಡಿವಲ್ಲಾಗಿ ಬಾಳಿಂಗೆ ಒಡನಾಡಿಯಾಗಿ ಕಾರ್ಯಕ್ರಮಕ್ಕೆ ಪಾಲ್ಗೊಂಡಿರ್ತಕ್ಕಂಥ ಪತ್ರಕರ್ತರು ಹಾಗೂ ಪೊಲೀಸ್ ರಕ್ಷಕರನ್ನು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ, ಬಹುಶಃ 5 ವರ್ಷಗಳ ಹಿಂದೆ ನಾನು ಅನ್ ಅಕಾಡೆಮಿಯಲ್ಲಿ ಲೆಜೆಂಡ್ ಉಪನ್ಯಾಸಕನಾಗಿ ಸೇವೆ ಮಾಡುವಾಗ ನನ್ನವರು ಇಲ್ಲ, ನೀವು ಬಿಜಾಪುರದಲ್ಲಿ ಸಂಸ್ಥೆ ಓಪನ್ ಮಾಡಿದ್ದೆ ಆದರೆ ಸಾಕಷ್ಟು ಜನರಿಗೆ, ಅದು ವಿಶೇಷವಾಗಿ ಆ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಸಹಾಯ ಆಗ್ತದೆ, ಕಲ್ಯಾಣ ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಸಹಾಯ ಆಗ್ತದೆ ಅಂತ ತಿಳ್ಕೊಂಡು ಶ್ರೀಯುತ ರಾಮನಗೌಡ ಕನ್ನೊಳ್ಳಿ ಸರ್ ಅವರು ಮತ್ತು ನಮ್ಮ ಅಜ್ಜರಾಗಿರುವಂಥ ಚಂದ್ರಶೇಖರ್ ಅಜ್ಜರ್ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ನಿನ್ನ ಸಂಸ್ಥೆ ಹೆಮ್ಮರವಾಗಿ ಬೆಳೀಲಿ ಅಂತೇಳಿ ಅವತ್ತು ಆಶೀರ್ವಾದ ಮಾಡಿದ್ದು, ಇವತ್ತು ನಮ್ಮ ಸಂಸ್ಥೆಯಲ್ಲಿ ಸುಮಾರು 6,000ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಅಧ್ಯಯನ ಮಾಡಿದ್ದಾರೆ ಅಂತ ಹೇಳಿ ನಾನು ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ. ಈ 6,000 ವಿದ್ಯಾರ್ಥಿಗಳಲ್ಲಿ ಸರಿಸುಮಾರು 50ಕ್ಕಿಂತ ಹೆಚ್ಚು ಜನ PSI select ಆಗಿದ್ದಾರೆ. ಸುಮಾರು 1,000ಕ್ಕಿಂತ ಹೆಚ್ಚು ಜನ ಪೊಲೀಸ್ ಅಧಿಕಾರಿಗಳಾಗಿ ಆಯ್ಕೆಯಾಗಿದ್ದಾರೆ, FDA ಆಗಿ ಆಯ್ಕೆಯಾಗಿದ್ದಾರೆ, ಗ್ರೂಪ್ C ಆಗಿ ಆಯ್ಕೆಯಾಗಿದ್ದಾರೆ, JE ಮತ್ತು AE ಆಗಿ ಆಯ್ಕೆಯಾಗಿದ್ದಾರೆ. ಹೀಗೆ ಬೇರೆ ಬೇರೆ ಇಲಾಖೆಗಳಲ್ಲಿ ನನ್ನ ಹೆಮ್ಮೆಯ ವಿಚಾರ ಏನು ಅಂದ್ರೆ, ನನ್ನ ಆನ್ಲೈನ್ ಕ್ಲಾಸ್ಗಳ ಮೂಲಕ ಕರ್ನಾಟಕ ರಾಜ್ಯದ ಯಾವುದೇ ಪೊಲೀಸ್ ಸ್ಟೇಷನ್ಗೆ ಹೋದ್ರೂ ಕೂಡ ಒಬ್ಬ ಪೊಲೀಸ್ ಆದ್ರೂ ನನ್ನ ವಿದ್ಯಾರ್ಥಿ ಇರ್ತಾನ ಅಂತೇಳಿ ನಾನು ಹೆಮ್ಮೆಯಿಂದ ನಮ್ಗೆ ವೆಂಕಟೇಶ್ ಸರ್ ಹೇಳಿದ್ರು, ಸರ್ ಈ ವರ್ಷ ಗೌರ್ಮೆಂಟ್ ಬ್ಯಾಚ್ ಮೂಲಕ ನಾ ಅಣ್ಣನ ಮನೆ ಹೇಳ್ತಾ ಇದ್ದೆ, ಅವೆಲ್ಲ ರೆಕಾರ್ಡ್ ತೋರಿಸ್ತಾ ಇದ್ದೆ. ಒಂದೇ ಮಾತಿಗೆ ಅವರು ನಿಮ್ ಜೊತೆ ನಾನು ನಿಲ್ತೀನಿ, ಯಾವ್ದು ವಿಚಾರ ಮಾಡಕ್ ಹೋಗ್ಬೇಡ್ರಿ, ಯಾಕಂದ್ರೆ ನಮ್ಮನ್ನ ಕಂಡು ಬಳಸೋ ಜನ ಬಹಳ ಕಡಿಮೆ ಇದೆ, ನಮ್ಮ ಕಾಲೇಜ್ ಜನ ಜಾಸ್ತಿ ಇದೆ. ಉಮೇಶ್ ಅಣ್ಣ ಅಂದ್ರು ನಿಮ್ ತಂಟೆಗೆ ಯಾರಾದ್ರೂ ಬಂದ್ರೆ ಸದಾ ನಾನು ನಿಲ್ತೇನೆ ಅನ್ನುವಂತ ಮಾತನ್ನ ಅಣ್ಣ ಹೇಳಿದ್ರು. ಯಾಕಂದ್ರೆ ಒಂದು ಪ್ರೆಸ್ ಮೀಟ್ ನಲ್ಲಿ ನಮ್ಮ ಬಗ್ಗೆ, ನಮ್ಮ ಸಂಸ್ಥೆ ಬಗ್ಗೆ ಇಲ್ಲ ಇಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ ಅಂತ, ನಮ್ಮ ಸಂಸ್ಥೆಯಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿ ಇಲ್ಲದೆ ಇರುವಂತಹ ಶೌಚಾಲಯಗಳು ನಮ್ಮ ಸಂಸ್ಥೆಯಲ್ಲಿವೆ. ಯಾಕಂದ್ರೆ ಶೌಚಾಲಯಗಳು ಬಹಳ ಮುಖ್ಯ. ಫಿಲ್ಟರ್ ನೀರಾಗಿರಬಹುದು, ಶೌಚಾಲಯ ಆಗಿರಬಹುದು, ಮತ್ತೆ 24 ಅವರ್ಸ್ ಲೈಬ್ರರಿ ಆಗಿರಬಹುದು. ಇಡೀ ಕರ್ನಾಟಕ ರಾಜ್ಯದಲ್ಲಿ 251 ಹೈಟೆಕ್ ಲೈಬ್ರರಿ ಎಲ್ಲಿ ಇಲ್ಲ ಅಂತ ಹೈಟೆಕ್ ಲೈಬ್ರರಿ ನಮ್ಮ ಇನ್ಸ್ಟಿಟ್ಯೂಟ್ ಬಿಜಾಪುರದಲ್ಲಿ ಇದೆ ಅಂತ ನಿಮ್ಗೆಲ್ಲ ಗೊತ್ತದೆ. ಸರಿಸುಮಾರು 251 ವಿದ್ಯಾರ್ಥಿಗಳು ನಿರಂತರವಾಗಿ 24 ಗಂಟೆ ಓದಲಿಕ್ಕೆ ಅವಕಾಶ ಇದೆ. ಮತ್ತೆ ವಿಶೇಷವಾಗಿ ರಾಜ್ಯದಲ್ಲಿ ಬೇರೆ ಬೇರೆ ಇಲಾಖೆಗಳಲ್ಲಿ ಸೇವೆ ಮಾಡಿದಂತ ಉಪನ್ಯಾಸಕರು ನಮ್ಮ ಸಂಸ್ಥೆಯಲ್ಲಿ ಟೀಚ್ ಮಾಡ್ತಾ ಇದ್ದಾರೆ, ನಿಮ್ಗೆಲ್ಲ ಗೊತ್ತದೆ. ಬಹುತೇಕ ಉಪನ್ಯಾಸಕರು ಚಿನ್ನದ ಪದಕ ಪಡೆದಂತ ಉಪನ್ಯಾಸಕರಿದ್ದಾರೆ. ಗೌರ್ಮೆಂಟ್ ಹುದ್ದೆಗಳನ್ನು ಪಡ್ಕೊಂಡು ಅದಕ್ಕೆ ರಾಜೀನಾಮೆ ಕೊಟ್ಟಂತ ಉಪನ್ಯಾಸಕರು ನಮ್ಮ ಜೊತೆಯಲ್ಲಿದ್ದಾರೆ. ನಮ್ಮ ಗುರಿ ಇಷ್ಟೇ, ಮುಂದಿನ ದಿನಮಾನಗಳಲ್ಲಿ ಉಮೇಶ್ ಅಣ್ಣವರ ಆಶೀರ್ವಾದದಿಂದ ಅವರ ಆದಿಯಾಗಿ 1.5 ಕೋಟಿ ರೂಪಾಯಿ ಆ್ಯಪ್ ಅನ್ನ ನಾನು ಲಾಂಚ್ ಮಾಡ್ತಾ ಇದ್ದೇನೆ. ಆ 1.5 ಕೋಟಿ ರೂಪಾಯಿ ಆ್ಯಪ್ ಈಗಾಗಲೇ ರೆಡಿ ಆಗ್ತಾ ಇದೆ. ಆನ್ಲೈನ್ ಮೂಲಕ ರಾಜ್ಯದ ಸಾವಿರಾರು ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಉಚಿತವಾಗಿರುವಂತಹ ಶಿಕ್ಷಣ ಕೊಡುವಂತ ಪ್ರಯತ್ನಕ್ಕೆ ನಮ್ಮ ವೆಂಕಟೇಶ್ ಸರ್ ಅವರು. ಆದ್ರೆ ಒಂದು ನಾನು ಗ್ಯಾರಂಟಿ ಕೊಡ್ತೀನಿ, ನನ್ನ ಕೈಯಲ್ಲಿ ಕಲ್ತಂತ ವಿದ್ಯಾರ್ಥಿಗಳು ನೌಕರಿ ತೋತಾರೋ ಬಿಡ್ತಾರೋ ಗೊತ್ತಿಲ್ಲ, 100ಕ್ಕೆ 100 ನೌಕರಿ ತೋತಾರೆ. ಆದ್ರೆ ನೌಕರಿ ತೋಳದೇ ಇರುವಂತ ವಿದ್ಯಾರ್ಥಿಗಳು ತಮ್ಮ ಬದುಕನ್ನು ಕಟ್ಟಿಕೊಳ್ಳುವಂತ ಶಿಕ್ಷಣವನ್ನು ನಾವು ಮಾಡ್ತೀವಿ.
1986ರ ಶಿಕ್ಷಣ ನೀತಿ ಹೇಳ್ತದೆ, ಮಕ್ಕಳಿಗೆ ಎಂತ ಶಿಕ್ಷಣ ಕೊಡಬೇಕು ಅಂದ್ರೆ ಭತ್ತ ಬೆಳೆಯುವ ಏನು ಭತ್ತ ತುಂಬುವ ಚೀಲಗಳಾಗಬಾರದು, ಭತ್ತ ಬೆಳೆಯುವ ಗದ್ದೆಗಳಾಗಬೇಕು. ಅಂತ ಭತ್ತ ಬೆಳೆಯುವ ಗದ್ದೆಗಳನ್ನಾಗಿ ಇವತ್ತು SB wisdom ಸಂಸ್ಥೆ ನಿರ್ಮಾಣ ಮಾಡುವಂತ ಪ್ರಯತ್ನವನ್ನು ಮಾಡ್ತದೆ. ಜಟ್ಟಿಯು ಕಾಳಗದಲ್ಲಿ ಗೆಲ್ಲದೊಡೆ ಗರಡಿಯ ಸಾಮು, ಪಟ್ಟ ವ್ಯಸರಗಳೆಲ್ಲ ವಿಫಲವೇನಂ, ಮುಟ್ಟಿ ನೋಡವನ ಮೈಕಟ್ಟು ಕಬ್ಬಿಣದ ಗಟ್ಟಿ, ಗಟ್ಟಿತನ ಗರಡಿಯ ಫಲ ಮಂಕುತಿಮ್ಮ ಅಂತ. ನೀವು ಎಕ್ಸಾಮ್ದಲ್ಲಿ ಫೇಲ್ ಆಗ್ಬೋದು, ಆದ್ರೆ ನೀವು ಈ ಸಮಾಜಕ್ಕೆ, ಈ ದೇಶಕ್ಕೆ ಒಂದು ದೊಡ್ಡ ಶಕ್ತಿ ಕೊಡುವಂತ, ಒಂದು ಏನಾದ್ರೂ ಒಂದು ಕೊಡುಗೆ ಕೊಡುವಂತ ವಿದ್ಯಾರ್ಥಿಗಳ ನಿರ್ಮಾಣ ಮಾಡುವಂತ ಸಂಸ್ಥೆ ಅದು SB wisdom ಸಂಸ್ಥೆ ಆಗ್ತದೆ ಅಂತ ತಿಳ್ಕೊಂಡು ನಿಮ್ಮೆಲ್ಲರ ಆರೈಕೆ, ಪ್ರೀತಿ, ಆಶೀರ್ವಾದ ಮತ್ತು ವೇದಿಕೆ ಮೇಲೆ ಇರತಕ್ಕಂಥ ಎಲ್ಲ ವ್ಯಕ್ತಿಗಳ ಆ ಪ್ರೀತಿ ನಮ್ಮ ಮೇಲೆ ಇರಲಿ ಅಂತ ಹೇಳಿ ಆಶಿಸ್ತಾ ಮತ್ತೊಮ್ಮೆ ಮಗದೊಮ್ಮೆ ಈ ಒಂದು ಕಾರ್ಯಕ್ರಮದಲ್ಲಿ ಸ್ವಾಗತ ಮತ್ತು ಪ್ರಾಸ್ತಾವಿಕ ನುಡಿಗಳನ್ನ ಆಡಕ್ಕೆ ಅವಕಾಶ ಕೊಟ್ಟಂತ ವೇದಿಕೆಗೆ ಅನಂತ ಧನ್ಯ ಕೋಟಿಗಳನ್ನು ಹೇಳ್ತಾ ನಾನು ನಮಸ್ಕಾರ ಮಾಡ್ತಾ ಇದ್ದೇನೆ. ನಮಸ್ಕಾರ.